ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, 19ನೇ ಶತಮಾನದ ಕೊನೆಯಲ್ಲಿ ಅಂದರೆ 1990ರಿಂದ 2000 ಇಸ್ವಿಯವರೆಗೆ ಇಡೀ ಭಾರತ ಆಗ ತಾನೇ ಆಧುನೀಕರಣಗೊಳ್ತಾ ಇತ್ತು. ಇಡೀ ಜಗತ್ತಿನ ಜ್ಞಾನವನ್ನ ಅರಿಯೋಕೆ ಅಣಿಯಾಗ್ತಾ ಇದ್ದ ಕಾಲಘಟ್ಟ ಅದು. ಆಗೊಂದು ಇಡೀ ವಿಶ್ವದಾದ್ಯಂತ ಸಂಚಲನ ಮೂಡಿಸಿತ್ತು ಆ ಒಂದು ರಹಸ್ಯಮಯ ಭಯಾನಕವಾದ ಘಟನೆ. ಆ ಘಟನೆ ಬಗ್ಗೆ ತಿಳಿದ ಅದೆಷ್ಟೋ ರಾಷ್ಟ್ರಗಳು ತಮ್ಮಿಡೀ ಕೆಲಸ ಕಾರ್ಯವನ್ನ ಬಿಟ್ಟು ತಮ್ಮ ಚಿತ್ತವನ್ನ ಆ ಒಂದು ಪ್ರಕರಣದತ್ತ ನೆಟ್ಟು ಬಿಟ್ಟಿದ್ವು. ಅದು ನಡೆದದ್ದು ಮತ್ತೆಲ್ಲೂ ಅಲ್ಲ, ಅಫ್ಘಾನಿಸ್ತಾನದಲ್ಲಿ. ಹೌದು, ಆ ಪ್ರಕರಣವನ್ನ ಊಹೆ ಮಾಡಿಕೊಂಡ್ರೆ ಬಹುಶಃ ನಂಬಿಕಸ್ಥರು ನಂಬಿದ್ರೆ ಥಿಂಕ್ ಫಾರ್ವರ್ಡ್ ಅನ್ನೋ ಮಂದಿ ಇದೆಲ್ಲ ಕಪೋಲಕಲ್ಪಿತ ಕತೆಗಳು ಅಂತ ಸೈಲೆಂಟ್ ಆಗ್ಬಿಡ್ತಾರೆ. ಆದರೆ ಇತಿಹಾಸ ಪುರಾಣಗಳ ಬಗ್ಗೆ ಒಲವಿರೋ ಜನರು ಮಾತ್ರ ಈ ಘಟನೆಯನ್ನ ಇಂಟ್ರೆಸ್ಟಿಂಗ್ ಆಗಿ ನೋಡ್ತಾರೆ. ಬರೀ ಜನ ಮಾತ್ರವಲ್ಲ, ಬಲಾಢ್ಯ ರಾಷ್ಟ್ರಗಳು ಕೂಡ ಈ ಘಟನೆಯ ಸಂಶೋಧನೆಗೆ ಇಳಿದು ಬಿಟ್ಟಿತ್ತು ಅಂದರೆ ಯೋಚನೆ ಮಾಡಲೇಬೇಕಲ್ವಾ? ಈ ವಿಚಿತ್ರವಾದ ಕಥಾಹಂದರದ ಕಲ್ಪನೆ ಶುರುವಾಗಿದ್ದೇ ಅಫ್ಘಾನಿಸ್ತಾನದ ಕಂದಹಾರ್ನಲ್ಲಿ. ಬನ್ನಿ ಹಾಗಿದ್ರೆ ಈ ಒಂದು ಇಂಟ್ರೆಸ್ಟಿಂಗ್ ಪ್ರಕರಣದ ಸುತ್ತ ಇರುವ ಗೊಂದಲಗಳು ಹಾಗೂ ಕುತೂಹಲಗಳೆಂತಿತ್ತು, ಈ ಘಟನೆಗೆ ದಾಖಲಾಗಿರುವ ಸಾಕ್ಷಿಗಳು ಎಂಥವು ಅನ್ನೋದನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಈ ಪ್ರಕರಣ ನಡೆದದ್ದು 1990ರ ಆಸುಪಾಸಿನಲ್ಲಿ. ಆಗ ತಾನೇ ಅಮೆರಿಕ ಮತ್ತು ಅಫ್ಘಾನಿಸ್ತಾನದ ನಡುವೆ ಗಡಿ ವಿಚಾರಕ್ಕೆ ಭೀಕರ ಯುದ್ಧ ನಡೆದಿದ್ದ ಕಾಲವದು. ಅಫ್ಘಾನಿಸ್ತಾನವನ್ನ ಆಕ್ರಮಿಸಿದ್ದ ಅಮೆರಿಕನ್ ಸೈನ್ಯ ಅಫ್ಘಾನ್ ನೆಲವನ್ನ ಸಂಪೂರ್ಣ ಆಕ್ರಮಿಸಿಬಿಟ್ಟಿತ್ತು. ಮೂಲೆ ಮೂಲೆಯಲ್ಲೂ ಗಲ್ಲಿ ಗಲ್ಲಿಯಲ್ಲೂ ಸೈನಿಕರು ಬಂದೂಕು ಹಿಡಿದು ಆರ್ಭಟಿಸ್ತಾ ಇದ್ರು. ಆದರೆ ಅದೇ ವೇಳೆಗೆ ಅಮೆರಿಕನ್ ಸೈನ್ಯವೇ ಬೆಚ್ಚಿ ಬೀಳುವಂತಹ ಘಟನೆಗಳು ನಡೆಯೋದಕ್ಕೆ ಶುರುವಾದವು. ಪ್ರತಿನಿತ್ಯ ಆ ಬೆಟ್ಟದತ್ತ ತೆರಳುತ್ತಾ ಇದ್ದ ಹತ್ತಾರು ಸೈನಿಕರು ಕಣ್ಮರೆಯಾಗ್ತಾ ಇದ್ರು. ಇದೇ ಸಂಗತಿ ಅಮೆರಿಕನ್ ಮಿಲಿಟರಿಯನ್ನ ಚಿಂತೆಗೀಡು ಮಾಡಿತು. ಪ್ರತಿನಿತ್ಯ ಅಮೆರಿಕನ್ ಸೈನಿಕರು ಕಣ್ಮರೆಯಾಗ್ತಿದ್ದ ಜಾಗವೇ ಅಫ್ಘಾನಿಸ್ತಾನದ ಗಡಿಯಾದ ಕಂದಹಾರ್ ಕಣಿವೆ. ಈ ರಹಸ್ಯ ಭೇದಿಸೋಕೆ ಅಮೆರಿಕನ್ ಸರ್ಕಾರ ಆಪರೇಷನ್ ಕಂದಹಾರ್ ಅಂತ ನೂರಾರು ಶಸ್ತ್ರಾಸ್ತ್ರ ಸಜ್ಜಿತ ಸೈನಿಕರನ್ನ ಕಳುಹಿಸಿತ್ತು. ಆಗ್ಲೇ ನೋಡಿ, ಮನುಕುಲವೇ ಬೆಚ್ಚಿ ಬೀಳಿಸುವ ರಹಸ್ಯವೊಂದು ಬಯಲಾಗಿತ್ತು. ಅದು ಅಂತಿಂತ ಘಟನೆಯಾಗಿರಲಿಲ್ಲ.
ಬದಲಿಗೆ ದೈತ್ಯಾಕಾರದ ಮಾನವರೂಪಿ ರಾಕ್ಷಸರು ಕಂದಹಾರ ಕಣಿವೆಯಲ್ಲಿ ಭೀಭತ್ಸ ಕೃತ್ಯಗಳಿಗೆ ಸಾಕ್ಷಿಯಾಗ್ತಾ ಇದ್ರು. ಹಾಗಾದ್ರೆ ಅವರು ಮನುಷ್ಯರ, ಪ್ರಾಣಿಗಳ, ರಾಕ್ಷಸರ ಅನ್ನೋದೇ ಭಯ ಹುಟ್ಟಿಸ್ಬಿಡ್ತು. ಕೆಂಪು ಕೂದಲು, ಕೈಯಲ್ಲಿ 6 ಬೆರಳಿನ ಸುಮಾರು 13 ಅಡಿ ಎತ್ತರದ ದೈತ್ಯಾಕಾರದ ರಾಕ್ಷಸರೂಪಿ ಮಾನವನನ್ನ ಕಂಡೊಡನೆ ಅಮೆರಿಕನ್ ಸೈನ್ಯ ಗುಂಡಿನ ಸುರಿಮಳೆಗೈತು. ಆದರೆ ಆ ದೈತ್ಯಾಕಾರನ ದಾಳಿಗೆ ಹತಾರು ಸೈನಿಕರು ಛಿದ್ರ ಛಿದ್ರವಾದರು. ಅಲ್ಲಿದ್ದ ಸೈನಿಕರೆಲ್ಲ ಚಲಾಪಿಲಿಯಾಗಿ ಎಲ್ಲೆಂದರಲ್ಲಿ ಓಡಿ ಹೋಗಿ ನಾಪತ್ತೆಯಾದರು. ಈ ಬಗ್ಗೆ ವರದಿ ಮಾಡಿದ್ದ ಅಮೆರಿಕನ್ ಪತ್ರಿಕೆಗಳನ್ನೇ ಪ್ರಶ್ನೆ ಮಾಡಿತ್ತು ಇಡೀ ಜಗತ್ತು. ಇದೆಲ್ಲ ನಿಜವಾ ಅಂತ ಕೇಳೋರು ಒಂದ್ ಕಡೆ ಆದ್ರೆ, ಇದೆಲ್ಲ ಪುರಾಣ ಕಥೆಗಳು ಅಂತ ಮುಖ ತಿರುವಿದವರು ಅದೆಷ್ಟೋ ಮಂದಿ. ಹೀಗೆ ಇದೇ ಇನ್ವೆಸ್ಟಿಗೇಷನ್ ಕುರಿತಾಗಿ ಮತ್ತೊಂದು ಮಿಲಿಟರಿ ಪಡೆಯನ್ನ 2000 ದಶಕದ ಆರಂಭದಲ್ಲಿ ಆಫ್ಘಾನಿಸ್ತಾನದ ಪರ್ವತಗಳಿಗೆ ಕಳುಹಿಸಿತ್ತು. ಆದರೆ ಅವರೂ ಕೂಡ ಕಣ್ಮರೆಯಾಗಿದ್ರು. ಹೀಗೆ ಇದೇ ಇನ್ವೆಸ್ಟಿಗೇಷನ್ ಕುರಿತಾಗಿ ಮತ್ತೊಂದು ಮಿಲಿಟರಿ ಪಡೆಯನ್ನ 2000 ದಶಕದ ಆರಂಭದಲ್ಲಿ ಅಫ್ಘಾನಿಸ್ತಾನದ ಪರ್ವತಗಳಿಗೆ ಕಳುಹಿಸಿತ್ತು. ಆದರೆ ಅವರು ಕೂಡ ಕಣ್ಮರೆಯಾದರು. ಹೀಗೆ ಮತ್ತೊಮ್ಮೆ ಮಿಲಿಟರಿ ಕಮಾಂಡರ್, ಸೇನಾ ಹೆಲಿಕಾಪ್ಟರ್, ಸ್ನೈಪರ್ಸ್ಗಳನ್ನು ಆಧುನಿಕ ಶಸ್ತ್ರಾಸ್ತ್ರಗಳೊಂದಿಗೆ ಸೇನಾಧಿಕಾರಿಗಳೇ ಮುನ್ನುಗ್ಗಿದ್ರು. ಆ ಕಡಿದಾದ ದುರ್ಗಮ ಕಂದಹಾರ ಕಣಿವೆಯಲ್ಲಿ ಕಂಡದ್ದು ನಿಜಕ್ಕೂ ರೋಚಕ ಅಧ್ಯಾಯವೇ ಎಂದು ಸೇನಾಧಿಕಾರಿಗಳು ಹೇಳಿಕೊಳ್ತಾರೆ. ಕಾರಣ, ಆ ನಿಗೂಢ ಗುಹೆಗಳಿಗೆ ತೆರಳಿದ್ದಾಗ ಉದ್ದುದ್ದ ಕೋರೆ ಹಲ್ಲಿನ ದೈತ್ಯರು ಒಮ್ಮೆಲೆ ಆಕ್ರಮಣ ಮಾಡಿದ್ರು. 13ರಿಂದ 15 ಅಡಿ ಎತ್ತರದ ದೈತ್ಯಾಕಾಯರು ಹರಿತವಾದ ಆಯುಧಗಳಿಂದ ಒಬ್ಬ ಅಮೆರಿಕನ್ ಸೈನಿಕನ ರುಂಡವನ್ನ ಬೇರ್ಪಡಿಸಿದ್ದೇ ತಡ, ಮತ್ತೊಬ್ಬನ ಹೃದಯವೇ ಹರಿದು ಹೊರಬರುವಂತೆ ಈಟಿ ಹಾಕಿದ್ದ. ಇದನ್ನು ಕಂಡು ಭಯಭೀತರಾದ ಸೈನಿಕರು ಸತತ 30 ಸೆಕೆಂಡ್ಗಳ ಕಾಲ ಗುಂಡಿನ ಸುರಿಮಳೆಗೈದಿದ್ರು. ಆಗ ಮಾತ್ರ ಒಬ್ಬ ನರರೂಪಿ ರಾಕ್ಷಸ ನೆಲಕ್ಕುರುಳಿ ವಿಕೃತವಾಗಿ ಚೀರುತ್ತಾ ಪ್ರಾಣ ಬಿಟ್ಟಿದ್ದ. ಕೆಲವೊಂದು ದಂತಕಥೆಯ ಪ್ರಕಾರ ಸೈನ್ಯವು ಸತ್ತ ದೈತ್ಯನನ್ನ ಹೆಲಿಕಾಪ್ಟರ್ನಲ್ಲಿ ಸಾಗಿಸಿತ್ತು. ಆದರೆ ಆ ದೈತ್ಯನ ದೇಹವನ್ನ ಕೊಂಡೊಯ್ದಿದ್ದೆಲ್ಲಿಗೆ ಎಂಬುದೇ ಇಂದಿಗೂ ನಿಗೂಢ. ಆದರೆ ಅವತ್ತಿನ ಘಟನೆಗೆ ಸಾಕ್ಷಿಯಾಗಿದ್ದ ಸೈನ್ಯವನ್ನ ರಹಸ್ಯವಾಗಿ ದಾಖಲಾತಿಗೆ ಸಹಿ ಹಾಕಲು, ಮಾಹಿತಿಯನ್ನ ಸಂಗ್ರಹಿಸಲು ಅಮೆರಿಕನ್ ಸರ್ಕಾರ ಬಳಸಿಕೊಂಡಿತ್ತು. ಅದಾದ ನಂತರ ಆ ಸುದ್ದಿ ಹೊರಬರಲೇ ಇಲ್ಲ. ಕುತೂಹಲದಿಂದ ಆಲಿಸಿದ್ದ ಇಡೀ ಜಗತ್ತು ಅಮೆರಿಕನ್ ಮೌನವಾಗಿದ್ದನ್ನ ಕಂಡು ನಾನಾ ಕಥೆಗಳನ್ನ ಕಟ್ಟಿಬಿಡ್ತು. ಆದರೆ ಇಂದಿಗೂ ಇದೆಲ್ಲವೂ ಅಫ್ಘಾನಿಸ್ತಾನದ ಕಂದಹಾರ್ನಲ್ಲಿ 2000ದಿಂದ 2002ರ ಆಸುಪಾಸಿನಲ್ಲಿ ನಾನಾ ಕಾರ್ಯಾಚರಣೆಗಳು ನಡೆದವು. ಅಂದಿನಿಂದ ಇಂದಿನವರೆಗೂ ಈ ಘಟನೆಯ ಬಗ್ಗೆ ವದಂತಿಗಳು ನಿಂತಿಲ್ಲ. ಅಫ್ಘಾನ್ ಪೌರಾಣಿಕ ಕಥೆಗಳಲ್ಲಿ ದೈತ್ಯರ ಕಥೆಗಳು ಇತಿಹಾಸದುದ್ದಕ್ಕೂ ಅಂಟಿಕೊಂಡಿರೋದನ್ನ ಗಮನಿಸಬಹುದು. ಇಂಥ ದೈತ್ಯರ ಬಗ್ಗೆ ಮೊದಲು ಉಲ್ಲೇಖವಾದದ್ದು ಗ್ರೀಕ್ ಪುರಾಣದಲ್ಲಿ.
12ನೇ ಶತಮಾನದಲ್ಲಿ ಇದರ ಮೂಲಪದ ಗಿಗಾಂಟೆಸ್ ಎಂದಾಗಿತ್ತು. ಅವರನ್ನ ರಾಕ್ಷಸ ಕುಲದವರೆಂದು ಪರಿಗಣಿಸಿತ್ತು ಪೌರಾಣಿಕ ಕಥೆಗಳು. ಅವರು ದೇವರುಗಳನ್ನ ವಿರೋಧಿಸಿದ್ದ ದೈತ್ಯ ಪ್ರಾಣಿಗಳು. ಅಲ್ಲಿನ ಪೌರಾಣಿಕ ಕಥೆಗಳ ಪ್ರಕಾರ ದೈತ್ಯರು ಹಲವು ರೂಪಗಳಲ್ಲಿ ನೆಲೆಸಿದ್ರಂತೆ. ಫ್ರಾಸ್ಟ್ ದೈತ್ಯರು, ಅಗ್ನಿ ದೈತ್ಯರು ಮತ್ತು ಪರ್ವತ ದೈತ್ಯರು ಎಂಬಿತ್ಯಾದಿ ಪಂಗಡಗಳಿದ್ವು ಎನ್ನುತ್ತೆ. ಈ ಬಗ್ಗೆ ಜಾನಪದ ಕಾವ್ಯ ಕೂಡ ಇಂದಿಗೂ ಚಾಲ್ತಿಯಲ್ಲಿದೆ. ರಾಗ್ನಾರೋಕ್ ಕ್ರಿಸ್ ಹೇಮ್ವರ್ತ್ಸ್ ಟ್ರಸ್ಟ್ನಿಂದ ರಚಿತವಾದ ಮಹಾಕಾವ್ಯದಲ್ಲಿ ಈ ದೈತ್ಯರನ್ನ ದೇವರೊಂದಿಗೆ ಯುದ್ಧ ಮಾಡಿದವರೆಂದು ಉಲ್ಲೇಖಿಸಿದೆ. ಅವರು ಇಂದಿಗೂ ಇದ್ದಾರೆ ಕಣಿವೆಗಳಲ್ಲಿ ತಲೆಮರೆಸಿಕೊಳ್ಳುವ ಅಜ್ಞಾನ ಶಕ್ತಿ ಸಾಧಕರು ಎಂದು ವರ್ಣಿಸಿತ್ತು ಆ ಕಾವ್ಯ. ಅವರು ನಾರ್ಸ್ ಜಾನಪದದ ಒಂದು ದೊಡ್ಡ ಭಾಗವಾಗಿದ್ರು. ಹಾಗೆ ಅನೇಕ ದೇವತಾ ಕುಟುಂಬಗಳೊಂದಿಗೆ ವಿವಾಹವಾದರು. ವಾಸ್ತವವಾಗಿ ಇಡೀ ನಾರ್ಸ್ ಮಾನವ ಕುಲವನ್ನ ದೈತ್ಯರ ಮಾಂಸದಿಂದ ಸೃಷ್ಟಿಸಲಾಗಿದೆ ಎಂದು ಹೇಳಲಾಗುತ್ತಿದೆ. ಇತಿಹಾಸದ ಮೂಲಕ ಬಹಳಷ್ಟು ದೈತ್ಯರನ್ನು ರಾಕ್ಷಸರು ಮತ್ತು ವಿರೋಧಿಗಳಾಗಿ ಚಿತ್ರಿಸಲಾಗಿದೆ. ಆದಾಗ್ಯೂ ಪಾಶ್ಚಿಮಾತ್ಯ ಲೇಖಕರಾದ ರೋಲ್ಡ್ ಡಾಲ್ ಮತ್ತು ಜೋನಾಥನ್ ಸ್ವಿಫ್ಟ್ ರವರಂತಹ ಕಥೆಗಳಲ್ಲಿ ಹೆಚ್ಚು ವಿಭಿನ್ನವಾಗಿ ಮತ್ತು ಹೆಚ್ಚು ಸ್ನೇಹಪರವಾಗಿ ಚಿತ್ರಿಸಲಾಗಿದೆ. ತೆರೆಮರೆಗೆ ಸರಿದಿದ್ದ ಕಂದಹಾರ್ ದೈತ್ಯರ ಬಗ್ಗೆ ಇತ್ತೀಚೆಗೆ ಬೆಳಕಿಗೆ ಬಂದಿದ್ದೆಂದರೆ ಕೊನೆಯದಾಗಿ 2016ರಲ್ಲಿ ಮರ್ಜುಲ್ಲಿ ಎಂಬ ಯೂಟ್ಯೂಬರ್ ತನ್ನ ಯೂಟ್ಯೂಬ್ ಚಾನೆಲ್ನಲ್ಲಿ ದೈತ್ಯ ಮಾನವರ ಕುರಿತು ಒಂದು ಸಂಚಿಕೆಯನ್ನ ಪೋಸ್ಟ್ ಮಾಡಿದ್ದ. ಆಗ್ಲೇ ಈ ಘಟನೆಯ ಬಗ್ಗೆ ಜನರು ಉತ್ಸುಕರಾಗಿ ಶೇರ್ ಮಾಡತೊಡಗಿದ್ರು. ಈ ಸಂಚಿಕೆಯು ಕಂದಹಾರ್ ಜೈಂಟ್ ಎಂಬ ಕಥಾನಕವು ರಕ್ತ ಪಿಪಾಸು ದೈತ್ಯನ ಕಥೆಯನ್ನ ಹೇಳಿತ್ತು. ಆ ಕಣಿವೆಯಲ್ಲಿ ನಡೆದ US ವಿಶೇಷ ಪಡೆಗಳ ಸೈನಿಕರ ಮಾರಣ ಹೋಮ ಎಲ್ಲವನ್ನೂ ಉಲ್ಲೇಖಿಸಿದ್ದ ಆತ. ಇನ್ನು ಕಥೆಯಲ್ಲಿ ಏನಾದರೂ ಸತ್ಯವಿದೆಯಾ ಅಂತ ಗಮನಿಸಿದಾಗ ಅಲ್ಲೊಬ್ಬ ಸೈನಿಕ ಹೌದು ಎಂದಿದ್ದ. ಜೊತೆಗೆ ಆ ದೈತ್ಯರು ಎಲ್ಲಿದ್ದಾರೆ, ಹೇಗಿದ್ದಾರೆ, ಅವರ ಅಪರಿಮಿತ ಶಕ್ತಿ ಎಂಥದ್ದು ಅನ್ನೋದನ್ನ ಕಣ್ಣಾರೆ ಕಂಡಿರೋದಾಗಿ ಹೇಳಿಕೆ ನೀಡಿದ್ದ. ಜೊತೆಗೆ ತನ್ನ ಸಹ ಸೈನಿಕನನ್ನ ಈಟಿಯಿಂದ ಭೀಕರವಾಗಿ ಇರಿದು ಕೊಂದಿದ್ದನ್ನ ನೋಡಿದ್ದೇನೆ ಎಂದು ಹೇಳಿಕೊಂಡಿದ್ದ. ಆದರೆ ಅವನನ್ನ US ಆಡಳಿತ ತೆರೆಮರೆಗೆ ಕಳಿಸಿಬಿಡ್ತು. ಅಫ್ಘಾನಿಸ್ತಾನದ ಪರ್ವತಗಳಲ್ಲಿ ದೈತ್ಯ ವ್ಯಕ್ತಿ ಓಡಾಡ್ತಿರೋದನ್ನ ನೋಡಿದ್ದೇವೆಂದು ಹೇಳಿಕೊಂಡಿದ್ದ ಅನೇಕರು ಈ ಘಟನೆಯ ನಂತರ ಸುಮ್ಮನಾಗಿ ಬಿಟ್ರು. 2008 ಮತ್ತು 2009 ನಡುವೆ the giant of Kunar ಎಂಬ ಆಪರೇಷನ್ ಕೈಗೊಂಡಿದ್ದ ಇನ್ಫೆಂಟ್ರಿ ಮುಖ್ಯಸ್ಥ ಕೂಡ ದೈತ್ಯ ಮಾನವರು ಓಡಾಡಿದ್ದಾರೆಂಬುದರ ಬಗ್ಗೆ ವರದಿ ಮಾಡಿದ್ದ. ಅದರಲ್ಲಿ ಉಲ್ಲೇಖಿಸಿದಂತೆ ಒಂದು ರಾತ್ರಿ ಕಣಿವೆಗಳ ಅಂಚಿನಲ್ಲಿದ್ದ ಹಳ್ಳಿಯೊಂದರಲ್ಲಿ ತಂಗಿದ್ದಾಗ ಒಮ್ಮೆಲೆ ಪ್ರಕಾಶಮಾನವಾದ ಬೆಳಕು ಪರ್ವತ ಶ್ರೇಣಿಯಲ್ಲಿ ಮಿಂಚ್ತಾ ಇರೋದನ್ನ ಕಂಡಿದ್ದ. ಏನಾದರೂ ತಾಲಿಬಾನಿ ಉಗ್ರಗಾಮಿಗಳೇನಾದರೂ ಸಂಚರಿಸ್ತಿರಬಹುದೇನೋ ಎಂದು ಕೂಡಲೇ ದೂರವೀಕ್ಷಣೆಗೆ ಅಳವಡಿಸಿದ್ದ ಥರ್ಮಲ್ ಸ್ಕೋಪ್ ಮುಖಾಂತರ ವೀಕ್ಷಿಸಿದ್ದ.
ಅದೊಂದು ಪ್ರಕಾಶಮಾನವಾದ ಬೆಳಕು ದೈತ್ಯ ಮಾನವ ಆಕಾರವನ್ನ ಪಡೆದುಕೊಳ್ತು. ನಂತರ ಇದ್ದಕ್ಕಿದ್ದಂತೆ ಆಸುಪಾಸಿನ ಸುತ್ತಲೂ 10ರಿಂದ 12 ಅಡಿ ಎತ್ತರದ ಮರಗಳು ಬೆಳೆದು ನಿಂತವು. ಆ ದೈತ್ಯ ರೂಪವು ಆ ಸೈನಿಕನ ಕಡೆಗೆ ನಿಧಾನವಾಗಿ ನಡೆದು ಬರುವುದನ್ನ ನೋಡಿದ್ದ. ಆದರೆ ಇದ್ದಕ್ಕಿದ್ದಂತೆ ಆ ಆಕೃತಿ ಮಿಂಚಿನ ವೇಗದಲ್ಲಿ ಮರೆಯಾಗುವುದನ್ನ ಕಂಡಿದ್ದ. ಆ ಕಥೆಯ ಸುತ್ತಲೂ ಆ ದೈತ್ಯನ ಘಟನೆ ಹೊಂದಿಕೆ ಆಗುವುದಕ್ಕೆ ಶುರುವಾಯಿತು. ಅದರಂತೆ ತಾಲಿಬಾನ್ ಮತ್ತು ಅಫ್ಘಾನಿಸ್ತಾನದ ನಡುವೆ ಯುದ್ಧ ನಡೆಯುತ್ತಿದ್ದಾಗ ಅಫ್ಘಾನಿ ಸೈನ್ಯದ ಡ್ರೋನ್ ಆಪರೇಟರ್ ಒಬ್ಬ 12 ಅಡಿಯ ವ್ಯಕ್ತಿ ಕಂದಹಾರ್ ಕಣಿವೆಯಲ್ಲಿ ನಡೆದು ಹೋಗ್ತಾ ಇದ್ದುದನ್ನ ಗಮನಿಸಿದ್ದ. ಆಗ ಸುಮಾರು ಮಧ್ಯರಾತ್ರಿಯಾಗಿತ್ತಂತೆ. ಆ ದೈತ್ಯರು ಬೆಂಕಿ ಕಾಯುತ್ತಾ ಬೇರೇನೋ ಕೆಲಸ ಮಾಡ್ತಿದ್ರು. ಅವರೊಂದಿಗಿದ್ದ ಆಡುಗಳೋ ಅಥವಾ ಬೇರೆ ಯಾವುದೋ ಪ್ರಾಣಿಗಳು ಆ ಎತ್ತರದಿಂದ ಕರಿಬೆಕ್ಕಿನಂತೆ ಕಾಣುತ್ತಿದ್ದವೆಂದು ಹೇಳಿಕೆ ನೀಡಿದ್ದ. ಇದೇ ಪ್ರಸಂಗವನ್ನ ನಾನಾ ಮಿಲಿಟರಿ ಸೈನಿಕರು ಹಾಗೂ ಅಧಿಕಾರಿಗಳು ಹೇಳಿದ್ರು. ದೈತ್ಯರು ಇಲ್ಲಿದ್ದಾರೆ, ಮನುಷ್ಯರಿದ್ದ ಜಾಗಕ್ಕೆ ಅವರು ಬರೋದಿಲ್ಲ. ಅವರಿರೋ ಪ್ರದೇಶಕ್ಕೆ ನಾವೇನಾದರೂ ತೆರಳಿದ್ರೆ ಅದೊಂದು ಯಮಲೋಕಕ್ಕೆ ಕಾಲಿಟ್ಟಂತೆ ಎಂದು ಉಲ್ಲೇಖ ಮಾಡಿದ್ರು. ಇದೆಲ್ಲವೂ ಪಾಶ್ಚಿಮಾತ್ಯರಿಗೆ ಒಂದು ವಿಶೇಷವಾಗಿ ಕಾಣುತ್ತೆ. ಆದರೆ ನಮ್ಮ ಭಾರತೀಯರಿಗೆ ಇದೊಂದು ಅತಿ ಪುರಾತನ ಯುಗ ಯುಗಾಂತರ ಕಥನ. ಸತ್ಯಯುಗದಿಂದಿಡಿದು ಕಲಿಯುಗದವರೆಗೂ ಒಬ್ಬ ಮಾನವನ ಎತ್ತರ ಎಷ್ಟಿತ್ತು ಎಂದು ಸ್ಪಷ್ಟವಾಗಿ ಉಲ್ಲೇಖ ಮಾಡಿವೆ. ತ್ರೇತಾಯುಗದಲ್ಲಿದ್ದ ಭಗವಂತ ಶ್ರೀರಾಮ 15 ಅಡಿಗಳಷ್ಟಿದ್ದ. ಇನ್ನು ರಾವಣ 30 ಅಡಿಗಳಷ್ಟಿದ್ದ. ದ್ವಾಪರಯುಗದ ಭೀಮನಿಗೆ 30 ಆನೆಗಳ ಬಲವಿತ್ತು, ಹಾಗೆ 11 ಅಡಿಗಳಷ್ಟಿದ್ದ. ಅರ್ಜುನ, ಕರ್ಣ ಅವರೆಲ್ಲರೂ 10 ಅಡಿಗಳಷ್ಟಿದ್ರು. ಪೌರಾಣಿಕ ಕಥೆಗಳಲ್ಲಿ ಬರುವ ರಾಕ್ಷಸರು, ದೇವಾನುದೇವತೆಗಳು ಸರಿಸುಮಾರು 10 ಅಡಿಗಳಷ್ಟಿದ್ರು ಎನ್ನುತ್ತೆ ಪುರಾಣ. ಅವರಲ್ಲಿ 7 ಅಡಿಗಳಿದ್ರೆ ಆತನನ್ನ ಕುಬ್ಜನೆಂದು ಕರೆದದ್ದು ಎಲ್ಲರಿಗೂ ತಿಳಿದ ವಿಷಯವೇ. ಈ ಭೂಮಿ ಮೇಲೆ ಎಲ್ಲವೂ ನಡೆದಿದೆ. ಗತಕಾಲದ ಇತಿಹಾಸ ಕಲ್ಪನೆಯಲ್ಲ, ಅದೊಂದು ನಮ್ಮೆಲ್ಲರಿಗೂ ಜ್ಞಾನದ ಭಂಡಾರ, ಅಧ್ಯಯನದ ರಹಸ್ಯ, ಸೃಷ್ಟಿಯ ಕುರುಹು. ಅಫ್ಘಾನಿಸ್ತಾನದ ಕಣಿವೆಯಂತೆ ಭಾರತದ ಗಡಿಭಾಗ ಹಿಮಾಲಯದಲ್ಲಿ ವಾಸವಾಗಿರುವ ಮಾನವರೂಪಿ ಯತಿಗಳು ಇಂದಿಗೂ ನಿಗೂಢವಾಗಿ ಓಡಾಡ್ಕೊಂಡಿರೋದನ್ನ ನೋಡಿದವರು ದೇವರೆಂದ್ರು, ಸಾಧುಗಳೆಂದ್ರು, ವೈಜ್ಞಾನಿಕ ಚಿಂತಕರು ಹಿಮಕರಡಿಗಳೆಂದ್ರು. ಆದರೆ ಸತ್ಯಾಂಶ ಏನೆಂಬುದು ಮಾತ್ರ ಇಂದಿಗೂ ನಿಗೂಢವೇ. ಯಾಕೆಂದರೆ ಅಲ್ಲಿಗೆ ಹೋಗಿ ಅವರೊಂದಿಗೆ ಸಂವಾದ ನಡೆಸೋ ತಾಕತ್ತು ಯಾರಿಗಿದೆ ಹೇಳಿ? ನಮ್ಮ ದೇಶದಲ್ಲಿ ಅಷ್ಟಿದೆ ಅಣುಬಾಂಬ್, ಇಡೀ ಭೂಮಿಯೇ ಸುಟ್ಟೋಗುತ್ತೆ ಅಂತ ಬಿಲ್ಡಪ್ ಕೊಡೋ ಬಲಿಷ್ಠ ರಾಷ್ಟ್ರಗಳ ಪುಕ್ಕಲತನವೇ ಎದ್ದು ಕಾಣುತ್ತೆ. ನಮ್ಮ ಭಾರತೀಯರಂತೆ ಪೌರಾಣಿಕ ಕಥಾನಕಗಳನ್ನು ಗೌರವಿಸಿದ್ರೆ ಅದೊಂದು ದೇವರ ಮೂಲ ಹೆದ್ದಾರಿಯಂತೆ ಭಾಸವಾಗುತ್ತೆ. ದಾನವರು, ಮಾನವರು, ದೇವಾನುದೇವತೆಗಳ ಕಲ್ಪನೆ ಸ್ಪಷ್ಟವಾಗುತ್ತೆ. ದೇವರ ನಾಡು ಭರತಖಂಡ ಅಂದರೆ ಏಷ್ಯಾ ಖಂಡ.
ಇನ್ನುಳಿದವು ರಾಕ್ಷಸರ ದಾನವರ ನಾಡು ಅನ್ನೋದು ಸ್ಪಷ್ಟವಾಗುತ್ತೆ. ಹಾಗಾಗಿ ಅಲ್ಲಲ್ಲಿ ಪ್ರವಾದಿಗಳು ಹುಟ್ಟಿ ದೇವರ ಕುರುಹು ತಿಳಿಸಿದ್ರೆ ವಿನಃ ನಮ್ಮ ಸನಾತನ ಧರ್ಮದ ಪೌರಾಣಿಕ ಕಥಾನಕದಂತೆ ದೇವರೇ ನಡೆದಾಡಲಿಲ್ಲ ಅನ್ನೋದು ಇಡೀ ಜಗತ್ತು ಸ್ಪಷ್ಟವಾಗಿ ಗಮನಿಸಬೇಕು. ಎಷ್ಟು ಹೇಳ್ತಾ ಹೋದರೂ ಈ ಜಗತ್ತೇ ಮಾಯೆ. ನಾವೆಲ್ಲರೂ ಮಾಯೆಯೊಳಗೆ ಸಿಲುಕಿದ ದುರಂತ ನಟರಷ್ಟೆ. ನೆನಪಷ್ಟೇ ಇಲ್ಲಿ ಶಾಶ್ವತ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.